ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತ ಏಳನೆಯ ಪದ್ಯ. ಆ ಪದ್ಯ ಹೀಗಿದೆ. ಪರಿಜಯನಂಟು ಕೆನ್ನೆಗಳ ನೊಯ್ಯನೆ ನೀವುವ, ಚಿನ್ನ ಹೂವನು ಸರಿಸುವ, ಹಾರಮಂ ಪಿಡಿದು ನೋಡುವ, ಕಟ್ಟಿದ ನೂಲ ತೊಂಗಲಂ ತಿರುಪುವ, ಕೈತದೊಂದು ನೆವದಿಂ ಲಲಿತಾಂಗಿಯ ಶಂಕೆಯಂ ಭಯಂ ಬೆರಸಿದ ನಾಣುಮಂ ಕ್ರಮದೆ ಪಿಂಗಿಸು ಬೇಸರದಿರ್ ಗುಣಾಣವ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಪರಿಜಯ ನಂಟು ಕೆನ್ನೆಗಳಂ ಒಯ್ಯನೆ ನೀವುವ, ಚಿನ್ನ ಪೂವನ್ನು ಪೂವಂ ಓಸರಿಸುವ, ಹಾರಮಂ ಪಿಡಿದು ನೋಡುವ, ಕಟ್ಟಿದ ನೂಲ ತೊಂಗಲಂ ತಿರುಪುವ, ಕೈತದ ಒಂದು ನೆವದಿಂ ಲಲಿತಾಂಗಿಯ ಶಂಕೆಯಂ ಭಯಂ ಬೆರೆಸಿದ ನಾಣುಮಂ ಕ್ರಮದೆ ಪಿಂಗಿಸು ಬೇಸರದಿರ್ ಗುಣಾಣವ. ಈ ಪದ್ಯದಲ್ಲಿ ಬರುವ ಪರಿಜಯ ನಂಟು ಎನ್ನುವುದಕ್ಕೆ ಅರ್ಥ ಏನೆಂದು ನಮಗೆ ಗೊತ್ತಾಗಿಲ್ಲ. ಪಂಡಿತರು ಕೂಡ ಈ ಥರದ ಇದಕ್ಕೆ ಈ ಪದಕ್ಕೆ ಅರ್ಥವನ್ನೇನು ಹೇಳಿಲ್ಲ. ಹಾಗಾಗಿ ಅದನ್ನು ಬಿಟ್ಟು ಕೆನ್ನೆಗಳ ಒಯ್ಯನೆ ನೀವುವ, ಕೆನ್ನೆಗಳನ್ನು ಬಿಡದೆ ಅಥವಾ ನೇರವಾಗಿ ನೀವುವ, ಸವರುವ, ಚಿನ್ನ ಹೂವನ್ನು ಸರಿಸುವ, ಚಿನ್ನದ ಹೂವನ್ನು ಮೆಲ್ಲಗೆ ಸರಿಸುವ, ಹಾರಮಂ ಪಿಡಿದು ನೋಡುವ, ಚಿನ್ನದ ಅಥವಾ ರತ್ನದ ಹಾರವನ್ನು ಹಿಡಿದು ನೋಡುವ, ಕಟ್ಟಿದ ನೂಲ ತೊಂಗಲಂ, ಕಟ್ಟಿದ ನೂಲಿನ ಕುಚ್ಚನ್ನು ತಿರುಗಿಸುವ, ಕೈತದ ಚೇಷ್ಟೆಯ ನೆಪದಿಂದ ಲಲಿತಾಂಗಿಯ ಶಂಕೆಯನ್ನು, ಅಂದರೆ ಅತ್ಯಂತ ಮೃದುವಾದ ದೇಹ ಇರುವಂತಹ ಕೃಷ್ಣೆಯ ಶಂಕೆಯನ್ನು ಮತ್ತು ಭಯಂ ಬೆರೆಸಿದ ನಾನು, ಭಯವು ಸೇರಿಸಿಕೊಂಡಂತಹ ನಾಣುಮಂ ಅಂದರೆ ನಾಚಿಕೆಯನ್ನು ಕ್ರಮದೆ ಕ್ರಮಕ್ರಮವಾಗಿ ನಿಧಾನವಾಗಿ ಪಿಂಗಿಸು, ಹಿಂಗಿಸು, ಕಡಿಮೆ ಮಾಡು, ಬೇಸರದಿರು, ಬೇಸರಗೊಳ್ಳದಿರು ಗುಣಾಣವ ಅಂತ ದಾಸಿಯರು ಹೇಳಿದ್ರಂತೆ. ಅಂದರೆ ಮದುವೆ ಆದಮೇಲೆ ಅಲ್ಲಿದ್ದ ದಾಸಿಯರು, ಅದು ಕೆಳಗಿನ ಪದ್ಯದಲ್ಲಿ ಕಾಣಿಸ್ಕೊಳ್ತದೆ, ಕೆಳಗಿನ ವಚನದಲ್ಲಿ, ಆ ದ್ರೌಪದಿಯ ಕೆನ್ನೆಯನ್ನು ಮೆಲ್ಲನೆ ಸವರು, ಆಕೆಯಲ್ಲ ಆಕೆ ಮುಡಿದಿರುವಂಥ ಚಿನ್ನದ ಹೂವನ್ನು ಕೂಡ ನಿಧಾನಕ್ಕೆ ಒಂದು ಬದಿಗೆ ಮಾಡು, ಆಕೆಯ ಹಾರವನ್ನು ಮೆಲ್ಲಗೆ ಹಿಡಿದು ನೋಡು, ಆಕೆ ಕಟ್ಟಿದ ನೂಲಿನ ಕುಚ್ಚನ್ನು ಮೆಲ್ಲನೆ ತಿರುಗಿಸು. ಈ ಥರದ ಚೇಷ್ಟೆಗಳಿಂದ ಆ ಹೊಸ ವಧುವಿನ ಶಂಕೆ ಮತ್ತು ಭಯದಲ್ಲಿ ನಡುಗುವಂತಹ ನಾಚಿಕೆಯನ್ನು ನಿಧಾನಕ್ಕೆ ನಿಧಾನಕ್ಕೆ ನೀನು ಕಡಿಮೆ ಮಾಡು ಎಂದು ಕೆಲವು ಕಿವಿ ಮಾತುಗಳನ್ನು ಹೇಳಿದರಂತೆ. ಯಾರು ಎನ್ನುವುದು ಮುಂದಿನ ವಚನದಲ್ಲಿ ಕಾಣಿಸಿಕೊಳ್ತದೆ.